ಶ್ರೀ ಶಾಸ್ತಾವೇ ಸರಸಿಜ ನಯನ.
ಅಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಜಗತ್ತಿನ ಯಾವುದೇ ಪುಣ್ಯಕ್ಷೇತ್ರಗಳಿರಬಹುದು, ತೀರ್ಥಕ್ಷೇತ್ರಗಳಿರಬಹುದು, ಆ ಎಲ್ಲ ಕ್ಷೇತ್ರಗಳಿಗೂ ಇಲ್ಲದಂತಹ ವಿಶೇಷವಾದ ನಿಯಮವಿದೆ ಶಬರಿಮಲೆ ಕ್ಷೇತ್ರಕ್ಕೆ. ಅದುವೇ ಮಂಡಲಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಎಂಬ ಒಂದು ವಿಶೇಷವಾದ ನಿಯಮ. ಇಂತಹ ವಿಶೇಷವಾದ ನಿಯಮ ಶಬರಿಮಲೆ ಕ್ಷೇತ್ರಕ್ಕೆ ಮಾತ್ರ ಏಕೆ? ಆ ಶಬರಿಮಲೆ ಕ್ಷೇತ್ರದ ಯಾತ್ರೆಯನ್ನು ಮಾಡಿದ ಅಸಂಖ್ಯಾತ ಗುರುಸ್ವಾಮಿಗಳಿರಬಹುದು, ಅಸಂಖ್ಯಾತ ಆ ಸ್ವಾಮಿ ಅಯ್ಯಪ್ಪನ ಭಕ್ತರಿರಬಹುದು, ತಮ್ಮಲ್ಲಿ ಒಂದು ಕಳಕಳಿಯ ಮನವಿ. ಶಬರಿಮಲೆಯ ಯಾತ್ರೆಯ ಉದ್ದೇಶ ಏನು? ಶಬರಿಮಲೆಗೆ ಮಾತ್ರ ಆ ವ್ರತವನ್ನು ಏಕೆ ಆಚರಿಸಿ ಹೋಗಬೇಕು? ಶಬರಿಮಲೆ ಯಾತ್ರೆಯಿಂದ ತಾವುಗಳು ಕಂಡುಕೊಂಡ ಅತಿ ಪ್ರಮುಖವಾದ ಲಾಭ ಯಾವುದು ಎಂಬ ವಿಚಾರವನ್ನು ಈ ನಿಮ್ಮ VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ತಮ್ಮಿಂದ ತಿಳಿದುಕೊಂಡು ಈ ಅಲ್ಪಮತಿಯ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಹಾಗೂ ಈ ಒಂದು ಚಾನಲ್ ನಿರ್ವಾಹಕನಾಗಿ ಶಬರಿಮಲೆಯ ವಿಚಾರಧಾರೆಯನ್ನು ಮತ್ತಷ್ಟು ಜನಗಳಿಗೆ ತಲುಪಿಸುವ ಕಾರ್ಯಕ್ಕಾಗಿ ಈ ಮೂರೂ ಪ್ರಶ್ನೆಗಳನ್ನು ತಮ್ಮಲ್ಲಿ ಕೇಳ್ತಾ ಇದ್ದೀವಿ. ಶಬರಿಮಲೆಗೆ ಮಾತ್ರ ಏಕೆ ವ್ರತ ಮತ್ತು ಶಬರಿಮಲೆಯ ಆ ಒಂದು ಯಾತ್ರೆಯಿಂದ ತಾವು ಕಂಡುಕೊಂಡಂತಹ ಪ್ರಮುಖ ಉದ್ದೇಶ ಏನು, ಅಥವಾ ಆ ಕ್ಷೇತ್ರದಿಂದ ಆದ ಲಾಭ ಏನು ಮತ್ತು ಯಾವ ನಿರೀಕ್ಷೆಯನ್ನು ಇಟ್ಟುಕೊಂಡು ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು? ಈ ವಿಚಾರದಲ್ಲಿ ತಮ್ಮ ಅತ್ಯಮೂಲ್ಯವಾದ ಅಭಿಪ್ರಾಯಗಳನ್ನು ಮತ್ತು ಕಾಮೆಂಟ್ಗಳನ್ನು ಈ ಒಂದು ಚಾನಲ್ ಮೂಲಕ ತಿಳಿಸಿ, ಅಥವಾ ನನ್ನ ಮೊಬೈಲ್ ನಂಬರ್ 9740280589, 9740280589, ಈ ನಂಬರ್ಗೆ ವಾಟ್ಸಪ್ ಮೂಲಕ ತಮ್ಮ ವಿಡಿಯೋ ಮೂಲಕ ಕೂಡ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಅದನ್ನು ಎಲ್ಲರಿಗೂ ಹಂಚುವ ಕಾರ್ಯ ಈ ನಿಮ್ಮ VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ಮಾಡುವ ಪ್ರಯತ್ನದಲ್ಲಿ ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿ ಶರಣಂ. ತಮ್ಮ ಅನುಭವದ ಹಾಗೂ ದೈವಿಕವಾದ ವಿಚಾರಗಳ ನಿರೀಕ್ಷೆಯಲ್ಲಿ ಸದಾ ಕಾಯುತ್ತಿರುತ್ತೇನೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಒಂದಂತೂ ಜಗತ್ತಿನ ಸಾರ್ವಕಾಲಿಕ ಸತ್ಯ, ಶಬರಿಮಲೆ ಯಾತ್ರೆಗೆ 48 ದಿನಗಳ ವ್ರತವನ್ನು ಮಾಡಿದ ನಂತರವೇ ಇರುಮುಡಿಯನ್ನು ಕಟ್ಟಿಕೊಂಡು ಯಾತ್ರೆಯನ್ನು ಮಾಡಬೇಕು, ಅದು ಕೂಡ ಯಾವುದೇ ಕಾಲಘಟ್ಟದಲ್ಲೂ ಕೂಡ ಎಂಬ ಸತ್ಯ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.